ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome to Shashi P C S YouTube channel. ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಿ, ಇವರೆಲ್ಲ ನಮ್ಮ ಫ್ಯಾಮಿಲಿ, ನಮ್ಮ ಗ್ರಾಮದಿಂದ ಬಂದಂತಹ ಭಕ್ತಾದಿಗಳು. ಸೊ ನಮ್ಮ ಸ್ವಕುಟುಂಬ ಸಮೇತರಾಗಿ ನಾವು ಹೋಗ್ತಾ ಇದ್ವಿ. ಸುಮಾರು ಹದಿನೈದರಿಂದ ಇಪ್ಪತ್ತು ಜನ ಈ ಒಂದು ಸನ್ನಿಧಾನಕ್ಕೆ ಬಂದಿದ್ದೀವಿ ಸ್ನೇಹಿತರೆ. ನಾನಿದ್ದೀನಿ ಇವತ್ತು ಕಡೂರಿನಲ್ಲಿರುವಂಥ ಶ್ರೀ ಕ್ಷೇತ್ರ ದುರ್ಗಾ ಸ್ಥಳಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ನೀವು ನೋಡ್ತಾ ಇರ್ಬೋದು, ಸಾವಿರಾರು ಜನಸಂಖ್ಯೆ ಈ ಒಂದು ದೇವಸ್ಥಾನಕ್ಕೆ ದರ್ಶನಕ್ಕೆ ಬರ್ತಾ ಇದ್ದಾರೆ. ಅದೇ ರೀತಿಯಾಗಿ ಈ ಒಂದು ವಿಡಿಯೋದಲ್ಲಿ ನಮ್ಮ ಗ್ರಾಮದಿಂದ ಶ್ರೀ ಕ್ಷೇತ್ರ ದುರ್ಗಾಸ್ಥಳದ ದುರ್ಗಾ ಪರಮೇಶ್ವರಿ ಅಮ್ಮನ ದೇವಸ್ಥಾನಕ್ಕಿರುವಂತಹ ಅಂತರದ ಬಗ್ಗೆ, ರಸ್ತೆಯ ಬಗ್ಗೆ ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ ಸ್ನೇಹಿತರೆ. ಇಲ್ಲಿ ಪ್ರತಿನಿತ್ಯ ಅನ್ನದಾಸೋಹ ಇರುತ್ತೆ, ಪ್ರಸಾದವಿರುತ್ತದೆ. ಅದೇ ರೀತಿಯಾಗಿ ಈ ಒಂದು ದೇವಸ್ಥಾನದ ಮುಂಭಾಗದಲ್ಲಿ ದೇವಸ್ಥಾನಕ್ಕೆ ಬೇಕಾಗುವಂತಹ ತಾಂಬೂಲ, ಕಾಯಿ, ಕರ್ಪೂರ, ಹೂವು ಎಲ್ಲ ಸಿಗುತ್ತೆ ಸ್ನೇಹಿತರೆ. ಬನ್ನಿ, ಆ ಒಂದು ಸಂದರ್ಭಗಳನ್ನು ನೋಡ್ಕೊಂಡು ಬರೋಣ ಸ್ನೇಹಿತರೆ.
ಕೈ ನೋವು, ಕಾಲ್ ನೋವು, ಮಂಡಿ ನೋವು, ಸೊಂಟ ಐತೆ, ನನಗೆ ಆಪರೇಷನ್ ಆಯ್ತು, ನೋವಿಲ್ಲ ಅಣ್ಣ ಅಂತಕ್ಕಂಥವ್ರಿದ್ರೆ ಸ್ವಲ್ಪ ನಿಗಾ ಇಟ್ಟು ಕೇಳಿ. ನೋವಾದಂತ ನಮ್ದಾಗಿದ್ದಾರೆ ಜನರಾತ್ರ ನಿಮಗೆಲ್ಲ ಗೊತ್ತಿರುತ್ತೆ. ಸಾಮಾನ್ಯವಾಗಿ ವೀಲ್ ಚೇರ್ ಬಂದು ಶಿವಣ್ಣ ಅಂತೇಳಿ ಅವ್ನ್ ಕಾಲ್ ಬರುತ್ತೆ ಅಂತ ನಿಮ್ಗೆಲ್ಲ ಇವತ್ತು ಜಗತ್ ಪ್ರಸಿದ್ಧಿ ಮಾಡಿ ನನ್ನ ಫೇಸ್ಬುಕ್ ಅಲ್ಲಿ ನಿಮಗೆ ಬರಕ್ ಮಾಡಿರೋನು ಅವನೇ ಶಿವಣ್ಣ. ಇಲ್ಲಿ ನಂಬಬೇಕು.
ಸ್ನೇಹಿತರೆ, ನಾವು ಮುಂಜಾನೆ ಆರು ಗಂಟೆ ನಮ್ಮ ಗ್ರಾಮವನ್ನು ಬಿಟ್ಟಿದ್ವಿ ಸ್ನೇಹಿತರೆ. ಇಲ್ಲಿ ಪಾವಗಡದಿಂದ ಬಂದಂತಹ K S R T C bus. ಈಗ ಸುಮಾರು ನಾವು ಒಂದು ಇಪ್ಪತ್ತು ಜನ ಈ ಬಸ್ಸಲ್ಲಿ ಹತ್ಕೊತಾ ಇದ್ವಿ. ನೋಡ್ತಾ ಇರ್ಬೋದು, ತುಂಬ ಜನ ಇದ್ದಾರೆ ಸ್ನೇಹಿತರೆ ಈ ಒಂದು ಬಸ್ಸಲ್ಲಿ. ಯಾಕಂದ್ರೆ ನಮ್ಮ ದಾರಿ ಮಾರ್ಗದಲ್ಲಿ Chitradurga to Pavagada to Pavagada to Chitradurga ಇದೆ first bus K S R T C. So ಹಾಗಾಗಿ ತುಂಬ ರಶ್ ಇದೆ. ಸೊ ನಾವೇ ಇಪ್ಪತ್ತು ಜನ ಇದ್ದೀವಿ. ಇದು ನಮ್ಮ ಊರು, ನಮ್ಮ ಗ್ರಾಮದ ಹೆಸರು Pillahalli. So R C B ಗೆದ್ದಿತ್ತು ಸ್ನೇಹಿತರೆ, ಹಂಗಾಗಿ ನಮ್ಮ ಆರ್ ಸಿ ಬಿ ಫ್ಯಾನ್ಸ್ ಎಲ್ಲ ಅಲ್ಲಿ ಬರೆದಿದ್ದಾರೆ ಜೈ ಆರ್ ಸಿ ಬಿ ಅಂತಂದು. ಸ್ನೇಹಿತರೆ, ನಮ್ಮ ಪ್ರಯಾಣ ಆರು ಗಂಟೆಗೆ ಹೊರಟು. ತುಂಬ ಜನ ಇದ್ದಾರೆ ಸ್ನೇಹಿತರೆ, ನೋಡ್ತಾ ಇರ್ಬೋದು. ಚಳ್ಳಕೆರೆವರೆಗೂ ನಾವು ಸ್ಟ್ಯಾಂಡಿಂಗ್ ಹೋಗಿದ್ವಿ. ಸೊ ಅದರಲ್ಲಿ ಮುಖ್ಯವಾಗಿ ಶಕ್ತಿ ಯೋಜನೆ, ಶಕ್ತಿ ಯೋಜನೆಯಲ್ಲಿ ಮಹಿಳೆಯರಿಗೆ ಫ್ರೀ ಅಂತ ಇತ್ತು. ಹಾಗಾಗಿ ಆ ಒಂದು ಕಂಡಕ್ಟರು ಆಧಾರ್ ಕಾರ್ಡ್ನೆಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಸೊ ನಾವು ಚಳ್ಳಕೆರೆವರೆಗೂ ಸ್ನೇಹಿತರೆ ಸೀಟ್ ಇಲ್ಲ, ನಿಂತ್ಕೊಂಡೇ ಹೋಗ್ತಾ ಇದ್ದೀವಿ. ಸೊ ಹಂಗಾಗಿ ಈ ಒಂದು ಸಂದರ್ಭನ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಈ ಶಕ್ತಿ ಯೋಜನೆಗೆ ಏನಂದರೆ ಮಹಿಳೆಯರಿಗೆ ಫ್ರೀ ಕೊಟ್ಟಿದ್ದಾರೆ. ಚಳಿ ನಮ್ಮ ಗ್ರಾಮದಿಂದ ಚಳ್ಳಕೆರೆಗೆ ತರ್ಟಿ ರುಪೀಸ್ ಇತ್ತು, ಈಗ ಐವತ್ತೊಂಬತ್ತು ರೂಪಾಯಿ ಚಾರ್ಜ್ ಮಾಡಿದ್ದಾರೆ. ಸೊ ಹಾಗಾಗಿ ಹತ್ತೊಂಬತ್ತು ರೂಪಾಯಿ ಈ ಒಂದು ನಮಗೆ ಚಾರ್ಜ್ ಮಾಡಿದ್ದಾರೆ. ನಮ್ಮ ಸ್ನೇಹಿತನ ಮಗಳು ಸೀಟ್ ಇಲ್ಲ ಅಂತ ತುಂಬ ಅಳ್ತಾ ಇತ್ತು. ಬನ್ನಿ ಸ್ನೇಹಿತರೆ, ಹಾಗೆ ಹೋಗ್ತಾ ಮಾತಾಡೋಣ. ನಮ್ಮ ಚಳ್ಳಕೆರೆ ಬಂತು ಸ್ನೇಹಿತರೆ. ಚಳ್ಳಕೆರೆ ಬಸ್ ಸ್ಟಾಪು ತುಂಬ ಅದ್ಭುತವಾಗಿ ವಿಶಾಲವಾಗಿದೆ, ಚೆನ್ನಾಗಿದೆ. ಸೊ ಇಲ್ಲೆಲ್ಲ ಚಳ್ಳಕೆರೆಯಿಂದ ಯಾರ್ಯಾರು ಹೋಗಿದ್ರೆ ಕಮೆಂಟ್ ಮಾಡಿ ಸ್ನೇಹಿತರೆ. ಇಲ್ಲಿ ಸುಮಾರು ನಮ್ಮ ಗ್ರಾಮದಿಂದ ಇಲ್ಲಿಗೆ ಒನ್ ಅವರ್ ಟೈಮ್ ತೊಗೊಳುತ್ತೆ, ಮುಕ್ಕಾಲು ಗಂಟೆಯಿಂದ ಒನ್ ಅವರ್. ನಮ್ಮ ತಾಯಿಯವರು ಬರ್ತಿದ್ದಾರೆ, ಬಸ್ ಬಂತ ಅಂತ ಚೆಕ್ ಮಾಡಿ ಅಂತ. ಹಾಗೆ ನಾವು ಮುಂದೆ ಹೋಗ್ತಾ ಇದ್ದೀವಿ. ಇದು ಚಳ್ಳಕೆರೆ ಬಸ್ ಸ್ಟಾಪು ಸ್ನೇಹಿತರೆ, ತುಂಬ ವಿಶಾಲವಾಗಿದೆ, ಚೆನ್ನಾಗಿದೆ. ಸೊ ಈ ಒಂದು ಚಳ್ಳಕೆರೆಯಿಂದ ಬಳ್ಳಾರಿ, ಹೈದರಾಬಾದ್ ಹೋಗ್ಬೋದು, ಅದೇ ರೀತಿಯಾಗಿ ಬೆಂಗಳೂರು ಹೋಗ್ಬೋದು, ಈ ಕಡೆ ಹಿಂದೂಪುರ ಆಂಧ್ರ ಪ್ರದೇಶಕ್ಕೆ ಹೋಗ್ಬೋದು, ಮತ್ತು ದುರ್ಗಾ ದಾವಣಗೆರೆ ಕಡೆ ಹೋಗ್ಬೋದು. ಸೆಂಟ್ರಲ್ ಪ್ಲೇಸ್ ಆಗಿರೋದ್ರಿಂದ ಎಲ್ಲ ಕಡೆ ಚಳ್ಳಕೆರೆಯಿಂದ K S R T C bus stop ಸ್ನೇಹಿತರೆ ಚೆನ್ನಾಗಿದೆ.
ಸೊ ಯಾಕಂದರೆ ಬೇಗನೆ ಬಂದ್ಬಿಟ್ಟು. ಸೊ ಇಲ್ಲಿ ಏಳು ಇಪ್ಪತ್ತಕ್ಕೆ ಬಸ್ ಇದೆ ಅಂತಂದು ಹೇಳಿದರು. ಇಲ್ಲಿಗೆ ಚಳ್ಳಕೆರೆ ಟು ಕಡೂರು, ಅದು ಮಂಗ್ಳೂರಿಗೆ ಹೋಗುತ್ತೆ. ಸೊ ನಮ್ಮ ಬಸ್ ಬಂದಾಗ ಹೇಳ್ತೀನಿ, ಬನ್ನಿ ಸ್ನೇಹಿತರೆ, ಹಾಗೆ ನೋಡ್ಕೊಂಡು ಬರೋಣ.
ಇದು ನೋಡಿ, ಚಳ್ಳಕೆರೆಯಿಂದ ಬಸ್ ಬಿಡುತ್ತೆ. ಸೊ ಏಳುವರೆ ಆಗಿದೆ, ಏಳು ಇಪ್ಪತ್ತು ಏಳುವರೆ ಆಗಿದೆ. ಇದು ಚಳ್ಳಕೆರೆ ಟು ಧರ್ಮಸ್ಥಳ ರೂಟ್ ನೋಡಿದ್ರೆ ನಾವು ಚಳ್ಳಕೆರೆ, ಚಿತ್ರದುರ್ಗ, ಹೊಸದುರ್ಗ, ಅಜ್ಜಂಪುರ, ಕಡೂರು, ಚಿಕ್ಕಮಗಳೂರು, ಧರ್ಮಸ್ಥಳ ಅಂತಿದೆ. ಸೊ ಆ ಮಾರ್ಗವಾಗಿ ಹೋಗುತ್ತೆ. ಏಳು ಇಪ್ಪತ್ತಕ್ಕೆ ಬಂದಿದೆ, ಏಳುವರೆಗೆ ಬಿಡ್ಬೋದು ಅನ್ಸುತ್ತೆ. ಇದೆ ನೋಡ್ರಿ, ಇಲ್ಲಿಂದ ಡೈರೆಕ್ಟು ಕಡೂರಿಗೆ ಹೋಗ್ಬೋದು. ನೋಡಿ ಫ್ರೆಂಡ್ಸ್, ನಾನಿವತ್ತು ಶ್ರೀ ಕ್ಷೇತ್ರ ದುರ್ಗಾಸ್ಥಳ ದೇವಸ್ಥಾನಕ್ಕೆ ಬಂದಿದ್ದೀನಿ. ಸೊ ಸುಮಾರು ಮೂರು ವರ್ಷದ ಇಂಚೆ ನಾನೊಂದು ಅಪ್ಲೋಡ್ ಮಾಡಿದ್ದೆ ಯೂಟ್ಯೂಬಲ್ಲಿ. ಒಂದೇನೋ ಸುಮಾರು ಏಳರಿಂದ ಎಂಟು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ ಅಂದ್ಕೊತೀನಿ. ಸೊ ಇವತ್ತು ಸುಮಾರು ನಾನು ಇಲ್ಲಿಗೆ ಬಂದು ಎರಡು ವರ್ಷ ಆಯಿತು, ಒಂದೂವರೆ ವರ್ಷ ಆಗಿದೆ ಅಂದ್ಕೊತೀನಿ. ಇವತ್ತು ಬಂದಿದ್ದೀನಿ ಈ ಒಂದು ಶ್ರೀ ಕ್ಷೇತ್ರ ದುರ್ಗಾ ಸ್ಥಳಕ್ಕೆ. ಇದು ಆಟೋ ಸ್ಟ್ಯಾಂಡು. ಸೊ ದೇವಸ್ಥಾನದ ಮುಂದೆ ಇರುವಂತಹ ಆಟೋ ಸ್ಟ್ಯಾಂಡು. ಬನ್ನಿ ಹೋಗ್ಬರೋಣ. ಸೊ ಲಾಸ್ಟ್ ಟೈಮ್ ಬಂದಾಗ ನಾವು ಆ ಕಡೆಯಿಂದ ಹೋಗ್ತಾ ಇದ್ವಿ, ಈಗ ಈ ಕಡೆ ದಾರಿ ಮಾಡಿದ್ದಾರೆ. ಸೊ ಈ ಕಡೆ ಎಲ್ಲ ಪಾರ್ಕಿಂಗು ಇದೆ. ಸೊ ಅದನ್ನ ನಿಲ್ಲಿಸ್ತಿದ್ದಾರೆ. ಪಾರ್ಕಿಂಗ್ ಎಲ್ಲ ಬಂದಿರೋ ಜಾಗಕ್ಕೆ ಜಾಗದಲ್ಲಿ ಜಾಗ ಖಾಲಿ ಅಂತ ಆಟೋ, ಬೈಕು, ಕಾರ್ಗಳೆಲ್ಲ ನಿಲ್ಲಿಸ್ತಾ ಇದ್ದಾರೆ. ಇದು ನಮ್ಮೂರಿಂದ ನಮ್ಮಮ್ಮ, ನಮ್ಮ ಚಿಕ್ಕಮ್ಮ, ದೊಡ್ಡಮ್ಮ, ನಮ್ಮ ಬ್ರದರ್ಸು, ಸಿಸ್ಟರ್ಸು, ಬ್ರದರ್ಸ್ ಎಲ್ಲ ಬಂದಿದ್ವಿ ಇವತ್ತು. ಆಲ್ಮೋಸ್ಟ್ ಎಲ್ಲರೂ ಇಲ್ಲೇ ನಿಮ್ಮ ಪಾದರಕ್ಷೆಗಳನ್ನು ಇಲ್ಲೇ ಬಿಡಿ. ಇಲ್ಲಿ ಸ್ಲಿಪ್ಪರ್ಸು ಚಪ್ಪಲಿನ ಬಿಟ್ಬಿಟ್ಟು ಸೊ ಇಲ್ಲಿ ಟ್ಯಾಂಕ್ ಇದೆ. ಒಬ್ಬೊಬ್ಬರೇ ಸಾಲಾಗಿ ನಿಂತ್ಕೊಂಡು ಕಾಲು ಕೈ ಕಾಲು ಮುಖ ತೊಳ್ಕೊಳ್ರಿ. ಸೊ ನಾವು ತೊಳ್ಕೊಳ್ತಾ ಇದ್ದೀವಿ, ತೊಳ್ಕೊತೀನಿ. ಅದನ್ನು ವಿಡಿಯೋ ಮಾಡೋಕ್ಕಾಗಲ್ಲ ಅನಿಸುತ್ತೆ. ನೀರು ಸ್ವಲ್ಪ ಬರ್ತಾ ಇದೆ, ಜಾಸ್ತಿ ಇಲ್ಲ, ಆದ್ರೂ ಅದರಲ್ಲೇ ಮ್ಯಾನೇಜ್ ಮಾಡ್ಕೋಬೇಕು. ಕಾಲನ್ನು ತೊಳ್ಕೊಂಬಿಡಿ ಸಾಕು ಎಲ್ಲರೂ. ಇಲ್ಲಿ ಪ್ರಸಾದ ತಿಂತಿದ್ದಾರೆ ಆಲ್ರೆಡಿ. ನೋಡೋಣ, ನಮಗೆ ಪ್ರಸಾದ ಇರುತ್ತಾ ಇರಲ್ಲ ಗೊತ್ತಿಲ್ಲ. ಜನ ಭಾಳ ಇದ್ದಾರೆ. ಗುರೂಜಿ ಅವರು ಇದ್ದಾರೆ, ಅವ್ರು ಮಾತಾಡ್ಸೋಣ. ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ತುಂಬ ವಿಸ್ತಾರವಾಗಿ ಹಂಚ್ಕೊಂಡಿದ್ವಿ. ಇವತ್ತು ಆ ವಿಡಿಯೋ ಹಂಚ್ಕೊತೀನಿ ನಿಮ್ಮ ಹತ್ರ.
ಈ ಮಕ್ಕಳಿಗಳಂತ ಮುಟ್ಟ ಬರುತ್ತೆ
ಹರಕೆ ಕಾಣಿಕೆ ಏನೇ ಇದ್ರು ಉಂಡಿಲೇ ಹಾಕಿ. ದೂರದಿಂದ ಬಂದಿರ್ತೀರ, ಕಣ್ತುಂಬ ದೇವ್ರು ನೋಡ್ಕೊಳ್ಳಿ. ಮನೆಗೆ ತಗೊಂಡೋದಕ್ಕೆ ಫೋಟೋ, ಸ್ಟಿಕ್ಕರ್, ಹಗ್ಗ, ತೀರ್ಥ, ಕುಂಕುಮ, ಕಡ್ಲೆಕಾಯಿ ಎಲ್ಲ ಹೊರಗೆ ಸಿಗುತ್ತೆ ಅಲ್ಲಿ ಅಂಗಡಿ ಪಕ್ಕದಲ್ಲಿ. ಬನ್ನಿಮ್ಮ, ಪೂಜೆ ಕವರೆಲ್ಲ ಹೊರಗಡೆ ತಗೊಂಬಂದ್ ಕೊಡ್ತೀವಿ. ಒಳಗಡೆ ಕಣ್ತುಂಬ ದೇವ್ರು ನೋಡ್ಕೊಳ್ಳಿ ಸಾಕು. ಶಶಿ ಬಾ. ಕಾಯಿ ಕಾಯಿ ಅಂತ ಹಾ ಈಜಾರಿದ್ದ ಮತ್ತವ ಅವ ಕಾಯಿ ಹಾಕೊಂಡಿದ್ದಾನಲ್ಲ, ಕಾಯಿಲ್ಲ ಅಂತ.
ಜನ ಮಕ್ಕಳು ಒಬ್ರು ಚೌಳಿ ಒಬ್ರು ಮಾರಿ, ನಾವು ಮಾತ್ರ ನೋಡಿ. ಹುಣಸೆ ಹುಳಿ ಬೆಲ್ಲ ಸುಣ್ಣ ಅರ್ಥ ಮಾಡ್ಕೊಳ್ಳಿ. ಹುಣಸೆ ಹುಳಿ ಬೆಲ್ಲ ಸುಣ್ಣ ನಲವತ್ತು ಪರ್ಸೆಂಟ್ ಸುಣ್ಣ ಇದ್ರೆ ಸರಿ, ನಲವತ್ತು ಪರ್ಸೆಂಟ್ ಹುಣಸೆ ಹುಳಿ ಇದ್ರೆ ನಲವತ್ತು ಪರ್ಸೆಂಟ್ ಬೆಲ್ಲ ಆದ್ರೆ ಇಪ್ಪತ್ತೇ ಪರ್ಸೆಂಟ್ ಸುಣ್ಣ ಮಿಕ್ಸ್ ಮಾಡಿ ನಿಮಗ ಹಂಗಂಗ ನೋವಿನ ಜಾಗ ಕಷ್ಟ ಬಂದ್ರೆ ದಿನ ಪ್ರತಿ ದಿನ ರಾತ್ರಿ ಹಚ್ಚಿ ಬೆಳಗ್ಗೆ ಸ್ನಾನ ಮಾಡಿದ್ರೆ ಒಂದ್ ನಾಲ್ಕು ಗಂಟೆ ಟೈಮ್ ಬಿಡ್ಕೊಂಡ್ರೆ ಬಿಸಿ ಕಮ್ಮಿ ಆಗ್ತಾ ಹೋಗುತ್ತೆ. ಅರ್ಥ ಮಾಡ್ಕೊಳ್ಳಿ. ಒಂದ್ ವೇಳೆ ಕಾಲೇ ಆಡ್ತಿಲ್ಲ, ಕೈ ಆಡ್ತಿಲ್ಲ, ನಮ್ಗೆ ಆಪ್ಷನ್ ಆಗಲ್ಲ ಅಂತಕ್ಕಂಥವ್ರು ಸ್ಟಕ್ ಆಗ್ಬಿಟ್ಟಿದೆ ಕೈ ಹಣ ಬಹಳ ಅಂದ್ರೆ ಇಟ್ಕೆ ಮಣ್ಣಿಟ್ಕೆ ಬಿಸಿ ಮಾಡ್ಕೊಂಡು ಎಕ್ಕ ಎಕ್ಕದೆಲ್ಲ ಸಿಗುತ್ತೆ ನಿಮ್ ಊರುಗಳಲ್ಲಿ. ಎಕ್ಕದೆಲೆ ತಂದು ನೋವಿನ ಜಾಗಕ್ಕೆ ಹಸಿ ಎಕ್ಕದೆಲೆ ಇಟ್ಟು ಅದ್ರ ಮೇಲೆ ಅದ್ರ ಮೇಲೆ ಬಿಸಿ ಇಟ್ಕೆಯಲ್ಲಿ ಕಾವು ಕೊಡ್ತಾ ಬಂದ್ರೆ ಕೈ ಕಾಲು ಆಡ್ತಾ ಬರುತ್ತೆ. ಹಾಗತ್ರ ಇನ್ನೊಮ್ಮೆ ಹೇಳ್ತೀನಿ, ಇಲ್ಲಿ ಪವಾಡ ನಡೆಯದೆ ನಂಬರ್ ಒನ್ ಇರೋದೇ ಇಲ್ಲಿ ನಂಬಿಕೆ ಇರ್ಬೇಕು. ಎರಡನೇದು ತೀರ್ಥ ಅಣ್ಣ ಯಾರು ತಮ್ಮ ಬಾರ ಕೈ ಮುಗಿಯಕ್ ಬಂದಿರತ್ತೆ. ಯಾವ ತಮ್ಮ ಯೂನಿಫಾರ್ಮ್ ಅಂತ ನೀನು ಏನ್ ಡ್ರೆಸ್ ಇಲ್ಲ? ನಮ್ಗೇನ್ ತಂದ್ಕೊಡಲ್ಲ ಮನೆಯಲ್ಲ ಪಾಪ ಇವ್ರೆ ಅಲ್ಲ ಪಾಪ ಬರೀ ಇವರೇ ಹಾಕೊಂಡ್ರೆ ಕೊಟ್ಟಿರೋದೇ ಪಾಪ.
ಮಕ್ಕಳಾಗಿಲ್ಲ ನಂಗೆ ಹೇಳ್ತೀನಿ, ನಮ್ಮ ತಲೆ ಮಂದರು ಹೇಳ್ತೀನಿ, ಮಕ್ಕಳಾಗಿಲ್ಲ ನಂಗೆ ಮಕ್ಕಳಾಗ್ತಾವಂತ ಕೇಳ್ಬೇಡಿ. ನನ್ಗೆ ಐದು ವರ್ಷಕ್ಕೊಬ್ಬ ಮಗ, ಹತ್ತು ವರ್ಷಕ್ಕೊಬ್ಬ ಮಗ, ಚಿರಂಜೀವಿ ದುರ್ಗ, ದೊರೆ ದುರ್ಗ ಅಂತ ನೋಡಿರ್ತೀರ ವಿಗ್ರಹ ಮೂರ್ತಿಗಳು ನೀವು ಏನ್ ನೋಡ್ಕೊಂಡ್ ಬಂದಿರಿ, ಆ ತರ ನಮ್ಮ ಮಕ್ಕಳಿದೆ ನನ್ಗೆ. ಇನ್ನು ಚರಿತ್ರೆಯಲ್ಲಿ ಮಕ್ಕಳಾದಾರ. ಉದಾಹರಣೆ ನಮ್ಮ ಮಕ್ಕಳಿಗೆ ಮಾಸ್ಟರ್ ಇಲ್ಲಿ ವಿಡಿಯೋ ಮಾಡ್ತಾ ನೋಡಿ, ಅವ್ರಿಗೆ ಎಂಟು ವರ್ಷ ಮಗು ಆಯ್ತು. ಇನ್ನು ಇಪ್ಪತ್ತಾರು ವರ್ಷದಲ್ಲಿ ಕುಂಬಳಗೂಡು, ಮೈಸೂರು ರೋಡ್ ಕುಂಬಳಗೂಡು ಒಬ್ರು ದಾಖಲೆ ಇದೆ. ನಿಮ್ಗೆ ಮಗು ಆಗುತ್ತೆ, ಮಗುನ ಆಗುತ್ತಾ ಅಂತ ಕೇಳ್ಬೇಡಿ, ಮಗು ಕೊಡವ ಅಂತ ಹೇಳಿ ಬೇಡ್ಕೊಳ್ಳಿ. ಕೆಲಸ ಸಿಗುತ್ತಾ ಅನ್ಬೇಡಿ, ಕೆಲಸ ಕೊಡವ ಅನ್ನಿ. ಸಾಲ ತೀರ್ಸ್ಪ ಅನ್ಬೇಡಿ, ಸಾಲ ತೀರ್ಸ ದಾರಿ ಮಾಡ್ಕೊಡಿ ಅಂತೇಳಿ ಅಲ್ವಾ? ಮನೆ ಒಳಗೆ ಫೋಟೋಕ್ಕೆ ಮನೆ ಉಂಡು ಮಲ್ಕೋಬೇಡಿ, ದುಡಿಬೇಕು. ನಾವು ನಿತ್ಯ ಅಂತರ ಕಟ್ತೀವಿ, ಕಟ್ಟಕ ಕಟ್ತೀವಿ, ಕಸ ಹೊಡಿತೀವಿ, ಡೈಪರ್ ಎತ್ತೀವಿ, ಪೇಪರ್ ಆಯ್ತು ಎಲ್ಲ ಬಾಚಿ ರಾತ್ರಿ ಮಲಗೋದು ಹತ್ತು ಹನ್ನೊಂದು ಗಂಟೆ. ನಾವು ಬೆಳಿಗ್ಗೆ ನೀವು ಬಂದು ಶೋ ಕೊಡ್ಬೇಡಿ, ನಾವು ನಾಲ್ಕೂವರೆ ಐದುವರೆಗೆ ಎದ್ದು ಯೋಗ ಮತ್ತೆ ಕೆಲಸ ಎಲ್ಲ ಮಾಡಿರ್ತೀವಿ.
ಎಣ್ಣೆಲ್ಲ ಅದು ಕಲೆಕ್ಷನ್ ಹಾಕಲ್ಲ, ಕಳ್ಳ ಗಂಡಾದ್ರೆ
ಅಲ್ಲಲ್ಲ, ಅವಳು ನಾವಿಲ್ಲ ಅಂದ್ರೆ ತಲೆ ಕೆಡ್ಸ್ಕೊಳಲ್ಲ.
ಮಕ್ಳು ಹಿಂಗೆ ಎಲ್ಲ ತಗೋಬೇಕಮ್ಮ ಚಂದ ಆಯ್ತಾ?
ನೋಡಿ, ಯಾರಿಗೆ ಮಕ್ಕಳಾಗಿಲ್ಲ ಇನ್ನೊಮ್ಮೆ ಹೇಳ್ತೀನಿ, ದಯವಿಟ್ಟು ಬೇಡ್ಕೊಡಿ. ಒಂದ್ ವೇಳೆ ಯಾರು ಬಂದಿಲ್ಲ, ಮದುವೆ ಆಗಿಲ್ಲ, ಮಕ್ಕಳಾಗಿಲ್ಲ, ನಂಬಲ್ಲ ಅಂದ್ರೆ ಅವ್ರಿಗೆ ಏನ್ ಮಾಡಕ, ನಂಬಂತ ತಡಗ ಅಂತರ ಕೊಡಿ, ನಿಮ್ಮ ಅಕ್ಕಪಕ್ಕ ತೀರ್ಥ ಕೊಡಿ. ದಯವಿಟ್ಟು ಮಕ್ಕಳಿರೋ ಸ್ವಲ್ಪ ಮಕ್ಕಳ ಬಗ್ಗೆ ಹುಷಾರಾಗಿರಿ. ಎಲ್ಲಾರು ಒಂದ್ ಕೋಳಿ ಮೊಟ್ಟೆ ನಿಂಬೆಹಣ್ಣು ಸಿಕ್ಕಿದ್ರೆ ಮಕ್ಕಳು ಮುಟ್ಟಿ ಬಂದಿರ್ತಾರೆ, ದಯವಿಟ್ಟು ಮನೆ ಬಾಗಿಲಿಗಿರಿ. ತೀರ್ಥ ತಗೊಂಡೋಗಿ ವಾರಕ್ಕೊಮ್ಮೆ ತಲೆ ಮೇಲೆ ಸ್ನಾನ ಮಾಡ್ತೀನಿ. ನಾನು ಪವಾಡ ಪುರುಷ ಅಲ್ಲ, ಈ ಜಾಗ ಪವಾಡ, ಈ ಕೈ ಪವಾಡ, ನಂಬಿಕೆ ಪವಾಡ. ನಂಬಿ ಹುಷಾರಾಗ್ಲಿ ನಿಮ್ಗೆಲ್ಲ. ನಿಧಾನಕ್ಕೆ ಮನೆಗೆ ಹೋಗಿ. ನಿಮ್ಗೆ ರಿಕ್ವೆಸ್ಟ್ ಮಾಡೋದು ಒಂದೇ, ದಡ್ಡ ಅಂದ್ಮೇಲೆ ಬಾಯಿ ಬಿಡ್ಕೋಬೇಡಿ, ಮುಂಚೆನೆ ನೋಡಿ ಅದ ತೀರ್ಥ ಹಾಕ್ಬಿಡ್ಲಾ, ಮೈ ಮೇಲೆ ಅಂತರ ಹಾಕೊಳ್ಳಿ ದಯವಿಟ್ಟು. ಮನೆ ಎಲ್ಲ ಫೋಟೋ ಹಾಕಿ ಅಕ್ಕ ಮನೆ ತೀರ್ಥ ಕೊಡಿ. ಗಾಡಿ ಸ್ಟಿಕ್ಕರ್ ಹಾಕೊಳ್ಳಿ, ಆಕ್ಸಿಡೆಂಟ್ ಆಗಲ್ಲ. ಅಂಗಡಿ ಸ್ಟಿಕ್ಕರ್ ಹಾಕೊಳ್ಳಿ, ವ್ಯಾಪಾರ ಮಾಡಿ, ವ್ಯಾಪಾರ ಆಗ್ತದೆ. ಒಂದ್ ಸಣ್ಣ ಫೋಟೋ ಹಾಕಿ ದೇವ್ರನ್ನ ಕೇಳಿ ಹೊಟ್ಟೆ ತುಂಬ ಅನ್ನ ಕೊಡಿ ಅಂತ ಆಯ್ತಾ? ಇವತ್ತು ನಮ್ಗೆ ಅನ್ನ ಯಾರು ಗೊತ್ತಾ? ಅಂಗಡಿ ಇಕ್ಕಿಟ್ಟಂತವ್ರು, ಬೇಕರಿಯರು, ಬ್ಯೂಟಿ ಪಾರ್ಲರ್, ಆಟೋ ಡ್ರೈವರ್ಗಳು, ಬೆಂಗಳೂರು ಮನುಷ್ಯ ತಂತಂದು ಕಾಣಿಕೆ ನಿಮಗೆ ಹತ್ತು ರೂಪಾಯಿ ಒಂದ್ ರೂಪಾಯಿ ಹಾಕ್ತಾರೆ, ಅವರೇ ಅನ್ನದಾತರು ನಮ್ಗೆ. ಅದ್ರಲ್ಲೇ ನಾವು ದಾನ ಧರ್ಮ ಮಾಡೋದು. ಅದೇ ಅಕ್ಕಿಗಳು ಅಂದಾಶ್ರಮ ವೃದ್ಧಾಶ್ರಮಕ್ಕೆ ಹೋಗೋದು. ಅನ್ನೋದಾದ್ರೆ ಒಂದ್ ಮರ್ತ್ಬಿಟ್ಟಿದ್ದೆ, ಇವತ್ತು ಯಾರ್ಯಾರು ಕಾಣಿಕೆ ಡಬ್ಬಗಳು ದುಡ್ಡು ಹಾಕಿದೀರಾ, ಯಾರ್ಯಾರು ಸೀರೆ ತಂದ್ಕೊಟ್ಟು, ಯಾರು ಅಕ್ಕಿ ತಂದು ಬೆಲ್ಲ ತಂದ್ಕೊಟ್ಟಿರಾ, ಮತ್ತೆ ಯಾರ್ಯಾರು ನಮ್ಮ ಯೂಟ್ಯೂಬ್ ಫೇಸ್ಬುಕ್ ಆ ತರ ಪುಣ್ಯಾತ್ಮ ನಮ್ಮ ಹೆಸರು ಬೆಳೆಸ್ತಾರೆ ನಿಮ್ಗೆ ಎಲ್ಲ ನಮ್ಮ ದೇವಸ್ಥಾನ ಕಡೆಯಿಂದ. ಒಂದ್ಸರಿ ಜೋರ ಒಂದ್ಸರಿ ಏನ್ ಮಾಡೋಣ? ಇನ್ನ ತೆರೆ ಹಿಂದ್ಗಡೆ ನಿಮ್ಗೆ ಗೊತ್ತಿರುತ್ತೆ, ಸಾಕಷ್ಟು ಜನ ತೆರೆ ಹಿಂದ್ಗಡೆ ಯೂಟ್ಯೂಬ್ ಫೇಸ್ಬುಕ್ ಬರೋದ ದೊಡ್ಡ ಪವಾಡ ಪುರುಷರಲ್ಲ. ಉದಾಹರಣೆ ದೇಶ ಕಟ್ಟಾರೆ, ನಾವು ನೆಮ್ಮದಿಗಿದ್ದೀವಿ. ಸಾವಿರಾರು ಜನ, ಕೋಟ್ಯಾಂತರ ಜನ ಪಬ್ಲಿಕ್ ಸರ್ವೆಂಟ್ ಯಾರಿದ್ದಾರೆ ಎಲ್ಲರಿಗೂ ಸೇರಿ, ರೈತರು ಸೇರಿ, ನಮ್ ಕೆ ವಿ ಕೆಲಸ ಮಾಡೋರು ಸೇರಿ, ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಸೇರಿ, ಎಲ್ಲರಿಗೂ ಸೇರಿ ಒಂದ್ಸರಿ ಜೋರ ಒಂದ್ಸರಿ ಇಲ್ಲಿಂದ ನಾವು ಹೋಗಿ ದೇಶ ಕಾಯಕ್ಕಾಗಲ್ಲ.
ಇಲ್ಲಿಂದ ಒಂದ್ಸರಿ ಅವ್ರಿಗೆ ಅಂದ್ಬಿಡೋಣ ಅಂತರ ಕಟ್ಟಲ್ಲ, ಹಾಕ್ಯಬೇಕು ನೀವೇ.
ಏನಾಗಿದೆ ಏನಾಗಿದೆ? ಅಂತರ ಹಾಕಿದ್ ಹಾಕಿದ್ದೇನೆ ಒಂದ್ಸರಿ ಹೇಳಿ ಕೇಳಿಸ್ಕೊಂಡೆ ಎಷ್ಟಕ್ಕ ಮಾಡಿ ಅಮ್ಮ ಮಾತಾಡ್ತಾರೆ. ನಂತರ ಅರೆ ಬಿಡ್ತೇನೆ ನೋಡಿ ಶುಕ್ರವಾರ ನನ್ನ ಅಜ್ಜ ಅರೆ ಬಿಡಿತಾನೆ ಒಬ್ಬ ಹುಡುಗ, ಅವನಿಗೆ ಮಾತು ಬರ್ತಿರ್ಲಿಲ್ಲ. ಮತ್ತೆ ಇವನ ಮಾ ಮಂಜು ಶಿವು ಅಲ್ಲ ಅವ್ರ ಮಾ ತಂಗಿ ಮಗ ಎಷ್ಟು ವರ್ಷ ಬಾಬು? ಹನ್ನೆರಡು ವರ್ಷ ಮಗು ಕತ್ತು ನಿಂತ್ಕೊಂತಾರಲ್ಲ, ಬಂದು ಕತ್ತಿದ್ರೆ ಬಂದು ಕಸ ಹೊಡಿತಾರೆ. ಹಾ ಮಾಡಿ ನೀವು ತಾಯಿ ಬೇಡ್ಕೊಳ್ಳಿ. ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು ಸ್ನಾನ ಮಾಡಿಸಿ ಸ್ವಲ್ಪ ನಿಮ್ ಕರ್ಮ ಬಿಡ್ಲಿ ಅಂತ. ಹ್ಯಾಂಡಿಕ್ಯಾಪ್ ಪೇಷಂಟ್ ಬೇರೆ ಯಾರಿದ್ದೀರಾ? ಏಯ್ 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 ಈ ಬೇಕಾದ್ರೆ ಬಿಡು, ಮಕ್ಕಳನ್ನ ಖಾಲಿ ಆಗತ್ತೆ ದೊಡ್ಡ ತಪ್ಪು. ಏನ್ ಪಾಪು ಹೇಳಿದ್ ಕೇಳಿಸ್ಕೊಂಡೆ ಎಷ್ಟಕ್ಕ? ಈಗ ಹೇಳಿದ್ ಕೇಳ್ದ ನಾನು, ಹೇಳಿದ ಕೇಳಿಸ್ಕೊಂಡ. ಸಾಯಂಕಾಲ ನೈಂಟಿ ಎಣ್ಣೆ ಪಕ್ಕದ ಮನೆ ಸುದ್ದಿ ಎಲ್ಲ ಮಾತಾಡ್ರಿ, ಹುಷಾರಾಗತ್ತೆ. ಹೆಸರು ಕಾಳು ಕಡಲೆಕಾಳು ಹುಳ್ಳಿಕಾಳು ಅಂಬ್ಲಿ ಮಾಡಿ ಕುಡ್ಸಪ್ಪ, ನರ ವೀಕ್ನೆಸ್ಗೆ. ಮೊಸರನ್ನ ಬೆಲ್ಲ ಬಾಳೆಹಣ್ಣು ನಿದ್ದೆ ಮಾಡ್ಲಿ ಅಂತ, ಈರುಳ್ಳಿ ಬೆಲ್ಲ ಶುಂಠಿ ಮಾತು ಬರ್ಲಿ ಅಂತ. ಮಾತು ಬರೋದಿದ್ದಾರೆ ಇವು ತಾಯಿ ತಂದೆ ಉತ್ತು ಮಣ್ಣು ಹೋಗಿ ಉತ್ತು ಪೂಜೆ ಮಾಡಿ. ಸರ್ವ ಶ್ರೇಷ್ಠವಾದ ಭೂಮಿ ಮೇಲೆ ಒಂದೇ ಒಂದು ಉತ್ತದ ಮಣ್ಣು. ಎತ್ತು ತಾಯಿ ಎಷ್ಟು ಮುಖ್ಯನೋ ಹಾಲು ಅಷ್ಟೇ ಮುಖ್ಯ. ಅದಕ್ಕೆ ಮಾಡ್ತೀರಿ ಉತ್ತು ಮಣ್ಣು ಹಾಲು ಬೇವಿನ ಸೊಪ್ಪು ಸ್ನಾನ ಮಾಡ್ತೀರಿ ನಿಮ್ ಕರ್ಮಾರಿಲಿ ಅಂತ. ಆಯ್ತಾ ಮಾಡ್ತೀರಾ? ಆಪರೇಷನ್ ಮಾಡಿ ನಾನು ಏನ್ ಮಾಡಕ್ಕಾಗಲ್ಲ, ನಾನು ಅಷ್ಟು ದೊಡ್ಡನಲ್ಲ. ಡಾಕ್ಟರ್ ಬಗ್ಗೆ ಮಾತಾಡೋಷ್ಟು ಬೇರೆ ಬಗ್ಗೆ ಮಾತಾಡೋ ದೊಡ್ಡನಲ್ಲ. ನಂಗೆ ನಾಲ್ಕು ಮಾತು ಸುಮ್ಮನೆ ಹಿಂಗೆ ಬೈತೀನಿ ಅಷ್ಟೇ ತಮಾಷೆಗೆ, ಇದು ಕಟ್ ಮಾಡ್ಕ. ಇದ್ರ ಉದ್ಧಾರ ಆದ್ರೆ ಇದ್ದಾರೆ. ಅನಂತ ಪದ್ಮನಾಭ ಮಹಾರಾಜ ಉದಯ ಏ ಕಲ್ಲು ಇದೇ ಕಲ್ ಮೇಲೆ ಮಾಡಿ ಉದ್ಧಾರ ಮಾಡಿದ್ದೀನಿ ನಾನಲ್ಲ, ಅವ್ರ ನಂಬಿಕೆ. ಗ್ರಹಣ ಬಂತು ಅಂತ ಹೇಳಿ ದೇವಸ್ಥಾನ ಬಾಗ್ಲಾಕಿದ್ವಿ, ಎಲ್ಲ ಬೈಕೊಂಡು ಹೋದ್ರು ನಮ್ಮನ್ನ. ಅವ್ರು ಕೂತಿದ್ರು, ಮುಟ್ತೆ ನನ್ನ ನಡ್ಕೊಂಡು ನೋಡಿ, ನಾನೇ ಮಾಡಕ್ಕಾಗಲ್ಲ ಅಲ್ಲಪ್ಪ. ಖಾಲಿ ಕೊಡಲ್ಲ, ತುಂಬಿದ ಕೊಡ ಕೂತಿತ್ತು, ಖಾಲಿ ಕೊಡಲ್ಲ ಬೈಕೊಂಡು ಹೋದ್ ನನ್ನ. ಏ ಸೆಮಿಗಲ್ ದೇವಸ್ಥಾನ ಸೆಮಿಗಲ್ ಸ್ವಾಮಿ ಅಂತ ಹೋದ್ರು. ಅಪ್ಪನ್ ಇವೆಂಟಿ ಅವರೇನಾ? ಹ್ಯಾಂಡಿಕ್ಯಾಪ್ ಪೇಷಂಟ್ಗಳಿಗೆ ನಾವೇ ಅಂತರ ಫ್ರೀಯಾಗಿ ಕಟ್ತೀವಿ. ಸುಮ್ ಸುಮ್ಮನೆ ಕೈ ನೋವು ಬಂದರೆ ಕಾಲ್ ನೋವು ಬಂದರಿಗೆ ಮಗ ಇಲ್ಲ ಮದುವೆ ಆಗಿಲ್ಲ ಅವ್ರಿಗೆ ಕಟ್ಟಲ್ಲ. ಮಗ ಮನೆಗಿದ್ದಾನೆ ಕೊಡಲ್ಲ ಅಲ್ವಣ್ಣ, ಮನೆ ಮಗ ಮಲಗೇನೆ ಕೊಡಿ ಮದುವೆ ಮಾಡಿಸ್ಬೇಕು ಅಂತಾರೆ. ಹಂಗಾಗಿ ಯಾರಿಗೋ ಹಿಂಗೆ ಹೆಲ್ಪ್ ಮಾಡ್ತಿದ್ವಣ್ಣ. ಯಾರೀಗ ಕೆಲವ್ರಿಗೆ ಯಜಮಾನರು ತೀರೋರ್ತಾರೆ, ಕೆಲವು ಹೆಣ್ಮಕ್ಳು ಸಾಹಸ ಮಾಡಿ ಅವರೇನೆ ಕಷ್ಟಪಟ್ಟು ನಮ್ಮ ಹೆಣ್ಮಕ್ಳುಗಳು ಮಕ್ಕಳು ಸಾಕೊಂಡು ಜೀವನ ಮಾಡ್ತಾ ಇರ್ತಾರೆ. ಅಂತಾರೆ ಸ್ವಲ್ಪ ಮನೆ ಕಟ್ಟಿದ್ರೆ ಸೀಟು ಅಂಚ ಕೊಡಿಸ್ತಾ ಇದ್ರೆ ಇವನೊಬ್ಬ ಬಂದು ಕೇಳಿದ್ರೆ ಎಷ್ಟಲಾ ಒಂದ್ ಕೋಟಿ ಪ್ರಾಜೆಕ್ಟ್ ತಂದು ಐವತ್ತು ಲಕ್ಷ ಸಾಲ ಆಗಿದೆ, ನಮ್ಮ ಮಗ ನನ್ನ ಗಂಡ ಕೆಲ್ಸಕ್ಕೆ ಹೋಗಲ್ಲ, ಮಗ ಹೇಳಿ ಮಾತು ಕೇಳಲ್ಲ ಅಂತ ಬಂದು ಈಗ ನಾವು ಕೇಳ್ತಾ ಇದ್ವಿ. ಅವತ್ತೇ ಲಾಸ್ಟ್ ನಾನು ಅವಾಗ ಕೋಟೆಗೆ ನೋಡಿಲ್ಲ ಅಂತ ನಾನು. ಈಗ ಜನ ಹೆಂಗ್ ಯಾರು ಗೊತ್ತಾ, ಮೋಲ್ಡ್ ಮನೆ ಕಟ್ತಾ ಇದೀವಿ, ಜಾಗ ಸಾಕ ಅರ್ಧ ಬರ್ಧ ಕಟ್ಟಿ. ಯಾರ ಬಗ್ಗೆ ನೀವು ಮಾಹಿತಿ ತಪ್ಪು ನಂದಲ್ಲ, ಯಾವುದೇ ಫಂಕ್ಷನ್ಗೆ ಹೋಗಲ್ಲ ನಾನು. ನಾನು ಎಷ್ಟೇ ಕೋಟಿ ದೊಡ್ಡ ಉಯ್ನರ್ ಹಾಕಿದ್ರು ಹೋಗಲ್ಲ. ಯಾಕೆ ಗೊತ್ತಾ, ರಸ್ತೆಗೆ ರೋಡ್ ಬ್ಲಾಕ್ ಮಾಡಬೇಡಿ, ಆಂಬುಲೆನ್ಸ್ ಬರ್ತಾ ಇರ್ತವೆ, ಅರ್ಥ ಮಾಡ್ಕೊಳ್ಳಿ. ಹೊಡಿತೀರ ಹೇಳ್ತೀರಾ. ನಾನೊಬ್ಬ ಡ್ರೈವರ್ ಮಧ್ಯ ಮಧ್ಯ ರಸ್ತೆ ಲಾರಿ ಬಿಟ್ಟು ನೆಲಮಂಗಲದಲ್ಲಿ ಒಬ್ಬ ಒಂದು ಇದು ಸೇರ್ಕೊಂಡೆ ಆಂಬುಲೆನ್ಸ್ಗೆ. ರೋಡೆಲ್ಲ ಫುಲ್ ಬ್ಲ್ಯಾಕು, ಗಾಡಿ ಒಳಗೆ ಸತ್ತೋಗ್ಬಿಟ್ಲು ಬಂದು. ಅವತ್ತೇ ಲಾಸ್ಟ್ ಡ್ರೈವಿಂಗ್ ಕೆಲಸನೇ ಬಿಟ್ಬಿಟ್ಟೆ. ಆಂಬುಲೆನ್ಸ್ ತಗೊಂಡಾಗ ಅವ್ರು ಬಿಡಕ ಏಕ್ತಿಲ್ಲ ಅಂದ್ರೆ ಡ್ರೈವರ್ ಆಗಬಾರ್ದು ಅಂತ. ದಯವಿಟ್ಟು ರೋಡ್ ಬ್ಲಾಕ್ ಮಾಡೋದು ನಿಲ್ಲಿಸಿ. ಅರ್ಥ ಗೊತ್ತಾ? ಹೇಳ್ತಾ ಇರ್ತೀನಂತ ಎಲ್ಲರಿಗೂ.
ಏನು ಏನದು? ಕಟ್ಟು ಕಂದ, ಕಟ್ಟು ಮಗನ, ಕಟ್ಟು ತಲೆ ಕೆಡಿಸ್ಕೊಬೇಡ. ಏನೋ ಬರುತ್ತಾ? ಹೇಳಪ್ಪ ಅಪ್ಪ, ಓದ್ತಿದ್ದೆ.
ಆಗ್ತಾರೆ ಬಿಡ್ರಿ. ಆಗಿದೆ.
ಏನ್ ಬರುತ್ತಪ್ಪ? ಅಯ್ಯೋ ಕುತ್ಕೊಳ್ಳಜ್ಜಿ, ನಿಂಗೆ ಜೂಮ್ ಮೇಲೆ ಆಸೆ. ಈಗ ನಾನೇ ನಿಂತೀವಿ, ನೀನು ಹೇಳು.
ಅಕ್ಕ ಸ್ವಲ್ಪ ಸೈಡ್ ಬಿಡಿ, ಸ್ವಲ್ಪ ಸೈಡ್ ಅಕ್ಕ, ಸ್ವಲ್ಪ ಸೈಡ್ ಬಿಡು, ಸೈಡ್ ಬಿಡು, ಸೈಡ್ ಬಿಡು, ಸೈಡ್ ಬಿಡು.
ಏನು ಆ ನೋಡ್ಬಿಡ್ಬೇಕು ಒಂದ್ಸರಿ, ಯಾರು ನಿಂತಿರಾರ, ಅಲ್ಲಾರು ನಿಂತ ಇಲ್ಲಾರು ನಿಂತಾರೆ ಅಂತ ನೋಡಕ್ ಹಂಗೆ ಕಾಣ್ತೀನಿ ಅಷ್ಟೇ. ಭಾಳ ಕೇಳಿ ಅವ. ಹಾ ಯಾಕೆ ಹಿಂಗೆ? ಹಾ
ಮಾತಾಡ್ಬೇಡ, ಸುಮ್ಮನಿರ್ರಿ. ಹೊರಗಿರೋರು ಹೊರಗಿರೋ ಹೊರಗಿರೋರು ಮಾತಾಡ್ಬೇಡ, ಸುಮ್ಮನೆ ಇರ್ಬೇಕು.
ಬೇರೆಯವರಿಗೆ ಡಿಸ್ಟರ್ಬ್ ಆಗ ಮಾಡೋದಾದ್ರೆ ಮನೆಗೆ ಹೋಗ್ರಿ, ಅದೇ ದೊಡ್ಡ ಶಾಪ ನಿಮಗೆ. ನಾನು ಹನ್ನೆರಡು ಗಂಟೆ ಬರೋ ಕಾರಣ ನೀವೇ ಗೊತ್ತಿರುತ್ತೆ ನಿಮಗೆ. ಬರೋದು ಬಿಟ್ಟಿದ್ದೆ ನಾನು, ಬಾಂತಿ ಮನ್ಸ್ಬಿಟ್ಟರೆ ಬಂದೆ ನೋಡೇ ಇಲ್ಲ ಯಾರು ಇಲ್ಲಿ ರೆಡಿ ಮಾಡ್ತಾರೆ. ಇಲ್ಲೊಬ್ರಿಗೆ ಕಷ್ಟ ಬರುವಾಗ ಇನ್ನೊಬ್ರು ಸುಮ್ಕಿರಿ. ಯಾವಾಗಿಂದ ಹೆಂಗೆ ಆಡ್ತಾರೆ?
ಒಂದು ನಾಲ್ಕು ತಿಂಗಳು ಆನೆ
ಯಾವ ಊರಂತ? ಏ ಯಾರು ಏನು ಮಾತಾಡಲ್ಲ ನಾನು.
ಮಾತಾಡುತ್ತೆ. ಇದು ಮೊನ್ನೆ ಒಂದು ಸಾರಿ ಮಾತಾಡಿದ, ಆವಾಗಲೇ ಗೊತ್ತಾಯ್ತು.
ಯಾರು ಯಾರಂತೆ ಗಂಡ್ಸಂತ?
ಜೆಂಟ್ಸು ಸೊಪ್ಪು ಕೀಳಕ್ಕೆ ಹೋಗಿ ಅವ ಬಂದು ಸೇರ್ಕೊಂಡು ನಾನು ಅವನೇನೋ ನೀರಾಗ ಬಿದ್ದು ಕೆರೆಯಲ್ಲಿ ಬಿದ್ದು.
ಅಯ್ಯೋ ಮನೆ ಹಾಳಕ್ ಹೋಗ. ಅವ್ರ ಸಾಲಿ ಬೇಡ, ಅವ್ರ ಸಾಲಿ ಇಲ್ಲಿ ಬೇರೆ ಮಕ್ಕಳ ಮೇಲೆ ಯಾಕೆ ಬರ್ಬೇಕು? ಬೇರೆ ಕಾಲ್ಗಳಿಗೆ ಬರ ಬೇರೆ ಕಾಲ್ಗಳಿಗೆ ನೋಡಿ. ಯಾರಿಗಾರ ಬೇಕಾದ್ರೆ ಹೇಳಿ, ಒಂದು ಒಂದು ಎಷ್ಟು ಬಂದು ಒಂದು ಎರಡು ಮೂರು ಸಾವಿರ ಕಟ್ಟೀನಿ. ಚೌಟ್ಗಳು ದೇವ್ ಬೇಗ ರಾತ್ರಿ ಹತ್ತು ಗಂಟೆ ಬಂದು ಕೂತ್ಕೊಳ್ಳಿ, ಕೇಳಿಸೋಣಂತ್ರಿ ಸೌಂಡ್ ಇಲ್ಲೇ ಕಟ್ಟಿರೋದು. ಇದು ಯಾರಿಗಾರ ಬೇಕಾ? ಅರ್ಜೆಂಟ್ ಹೋಗಾರ ಇದು ಕೊಡ್ತೀನಿ. ಮುಂಚೆ ಏನು ಮಾಡ್ತೀನಿ ತಮ್ಮ ನಾನು, ಈಗ ಎಲ್ಲರೂ ಮಾಡ್ತೀನಿ ನಾನು. ಮೊನ್ನೆ ಮಂಗಳವಾರ ಶರಣ ಬಂದು ಭಾಳ ಮಾತಾಡ್ಬಿಟ್ಟ ಇಲ್ಲಿ, ಮಾಡೋ ಕೆಲಸ ಅಂತ. ನಾನು ಕೆಳಗೆ ಒಂದು ಕಲ್ಲು ಮಣ್ತಂಡು ಹಾಕ್ತೆ ತಲೆ ಮೇಲೆ, ಎಲ್ಲ ಅಲ್ಲೇ ಹೋಗಿ ಬಿದ್ದಿದ್ದ. ಅವ್ರ ಅಮ್ಮ ಬಂದು ಕಳಿಸ್ತೇವೆ, ಕಳಿಸ್ತಿರ್ಲಿಲ್ಲ. ಕೆಲಸ ಮಾಡಿದ್ದೆ ಅವತ್ತ. ಎತ್ತೆ ಒಂದು ಅಮಾವಾಸ್ಯೆ ಇಲ್ಲ ಹುಣ್ಣಿಮೆ ಕರ್ಕೊಂಬ, ಈ ಸುದ್ದಿ ಬಿಡಿಸ್ಕೊಳ್ತೀನಿ ನಾನು. ಮಾತಾಡ್ಸಕ್ಕನ ಮಾತಾಡ್ಸ ಕೂಡ್ಸಿ ಇಲ್ಲಿ ಬನ್ನಿ.
ಹಿಂದೆ ಬರ್ರಿ, ಹಿಂದೆ ಬರ್ರಿ, ಹಿಂದೆ ಬರ್ರಿ, ನೀವು ಹಿಂದೆ ಬರ್ರಿ.
ಮಮ್ಮಿ ಬೇಡ, ಅಮ್ಮ ಅನ್ನು. ಅಮ್ಮ ಅನ್ನು, ಮಮ್ಮಿ ಅಂತೆ, ಮಮ್ಮಿ ಅಮ್ಮ ಅಂದ. ಚಿಕ್ಕಪ್ಪ ನನ್ನ ಜೋರಾಗಿ ಹೇಳು ಬಿಡು, ಆಸ್ತಿ ಬರ್ಕೊಡು ಅಪ್ಪಂದ. ಎರಡು ಗಂಡೇನಪ್ಪ?
ಎರಡು.
ಎರಡೇ ಅಣ್ಣ ಬಿಡಂಗ. ಒಂದು ನಾಲ್ಕು ಸೆಕೆಂಡ್ ಒಂದು ಸೆಕೆಂಡ್ ಆಸ್ತಿ ನಿಂಗೆ ಬರೀ. ಆನೆಕಲ್ ಕಡೆ ಒಳ್ಳೆ ದುಡ್ಡಲ್ವಾ, ಅದಕ್ಕೆ. ಇಲ್ವಾ ಕೂತ್ಕೋ ಮಗಳೇ, ಸುಮ್ಮನೆ ಹಿಡ್ಕೋ, ಕೂತ್ಕೋ. ನೀವು ಕೂತ್ಕೋಬೇಡಿ, ನಿಂತ್ಕೋ. ಅದ್ರ ಮನಸ್ಸಲ್ಲಿ ಒಳ್ಳೇದನ್ನ ಬೇಡ್ಕೊಳ್ಳಿ. ಈ ಕಡೆ ನೀರಾಕಿ ಈ ಕಡೆ ಬಡ್ಕೋಬೇಡಿ, ಈ ಕಡೆ ಈ ಕಡೆ ಬಡ್ಕೋಬೇಡಿ. ಒಬ್ಬ ಇನ್ನೊಬ್ರಿಗೆ ಬರುತ್ತೆ ಅಂತ ಕಾಯಿರಿ, ಗೊತ್ತಿರುತ್ತಾ? ಇದೇ ಕೈ ದೇವ್ರ ಸಿಕ್ಕಿರೋದು.